ಎಚ್ ಎಸ್ ಮಹದೇವ್ ಪ್ರಸಾದ್ರವರ ಅರವತ್ತೇಳನೇ ಹುಟ್ಟುಹಬ್ಬದ ಆಚರಣೆಯನ್ನು ನಾವು ಆ, ಗುಂಡ್ಲುಪೇಟೆ ಕ್ಷೇತ್ರದಲ್ಲಿ ಆಚರಿಸ್ತಾ ಇದ್ದೇವೆ. ಆ, ಆಸ್ಪತ್ರೆ ಮತ್ತು ಈ ಮುಂತಾದ ಕಡೆಗೆಲ್ಲ ಹಣ್ಣು ಹಂಪಲು ಕೊಡೋದ್ ಮೂಲಕ ಆಚರಿಸ್ತಾ ಇದ್ದೇವೆ. ಎಚ್ ಎಸ್ ಮಹದೇವ್ ಪ್ರಸಾದ್ರವರು ಈ ಕ್ಷೇತ್ರಕ್ಕೆ ಅವರದೇ ಆದಂತಹ ಅಭಿವೃದ್ಧಿಯನ್ನ ಛಾಪನ್ನ ಮೂಡಿಸಿದಂಥವ್ರು. ಬಸವಣ್ಣವರು ಹಾಗೂ ಅಂಬೇಡ್ಕರ್ರವರ ಸಿದ್ಧಾಂತವನ್ನ ಮೈಗೂಡಿಸ್ಕೊಂಡು ಈ ಕ್ಷೇತ್ರದಲ್ಲಿ ಎಲ್ಲರನ್ನು ಒಟ್ಟಾಗಿ ತಗೊಂಡು ಅಭಿವೃದ್ಧಿ ಮಾಡಿದಂಥ ಮಹದೇವ್ ಪ್ರಸಾದ್ರವರು ಅಕಾಲಿಕ ಮರಣಕ್ಕೆ ತುತ್ತಾದರು. ಹಾಗಾಗಿ ನಮಗೆ ತುಂಬಲಾಗತ್ತು. ಯಾವುದೇ ನೀವು ಸಮುದಾಯ ಭವನಗಳು ತಗೊಳ್ಳಿ, ಸ ಅಂಬೇಡ್ಕರ್ ಸಮುದಾಯ ಭವನ ಆಗಿರ್ಬೋದು, ವಾಲ್ಮೀಕಿ ಆಗಿರ್ಬೋದು, ಅಥವಾ ಕನಕದಾಸರು, ಇನ್ನು ಮುಂತಾದ ಮಹನೀಯರ ಒಂದು ಆ, ಸಮುದಾಯ ಭವನಗಳಾಗಿರ್ಬೋದು, ಆ, ಎಲ್ಲ ಸಮುದಾಯ ಭವನಗಳನ್ನು ಕ್ಷೇತ್ರದಲ್ಲಿ ಮಾಡಿದ್ರು. ಯಾವುದು ತಾ ತ- ಜಾತಿ ಮತ್ತು ಧರ್ಮದ ತಾರತಮ್ಯ ಇಲ್ಲದೆ ಈ ಕ್ಷೇತ್ರದಲ್ಲಿ ಎಲ್ಲ ಥರದ ಅಭಿವೃದ್ಧಿಯನ್ನ, ಸಿ ಸಿ ರಸ್ತೆಗಳಾಗಿರ್ಬೋದು, ಅನೇಕ ಕಟ್ಟಡಗಳಾಗಿರ್ಬೋದು, ಇವತ್ತು ದೊಡ್ಡ ದೊಡ್ಡ ಕಟ್ಟಡಗಳಾಗಿರ್ಬೋದು, ಎಲ್ಲವೂ ಕೂಡ ಅವ್ರ ಕಾಲದಲ್ಲೇ ಒಂದು ಅರವತ್ತು ಪರ್ಸೆಂಟ್ ಕೆಲಸ ಅವ್ರ ಕಾಲದಲ್ಲೇ ಈ ಕ್ಷೇತ್ರದಲ್ಲಿ ಆಗಿರೋದು ಅದನ್ನ ಹೇಳಲಿಕ್ಕೆ ಬಯಸ್ತೇವೆ
ಸರ್. ಹಾಗೆ ಇವತ್ತಿನ ಹುಟ್ಟುಹಬ್ಬದ ಪ್ರಯುಕ್ತ ಯಾವ್ಯಾವ ಎಲ್ಲೆಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದ್ದೀರಿ ಸರ್?
ಸರ್, ಇವತ್ತು ಹುಟ್ಟುಹಬ್ಬ ಬೆಳಿಗ್ಗೆ ಹತ್ತು ಗಂಟೆಗೆ ಪ್ರಾರಂಭವಾದಂತಹ ಕಾರ್ಯಕ್ರಮ ಆ, ರೋಗಿಗಳಿಗೆ ಹಣ್ಣು ಹಂಪಲು ಕೊಡೋದು ಮೂಲಕ ಸ್ಟಾರ್ಟ್ ಆಗಿ ಇವತ್ತು ಪುರಸಭೆ ಎದುರುಗಡೆ ಸಾಹೇಬ್ರ ಒಂದು ಭಾವಚಿತ್ರವನ್ನು ದೊಡ್ಡದಾಗಿಟ್ಟು ಅವ್ರಿಗೆ ಪೂಜೆ ಸಲ್ಲಿಸಿ ಇಲ್ಲಿ ಎಲ್ಲರಿಗೂ ಆಹಾರವನ್ನು ಕೊಡುವಂತಹ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಹಾಗೆ ನೆಕ್ಸ್ಟು ಕುರುಬಗೇರಿ ಸ್ಕೂಲಲ್ಲಿ ಮಕ್ಕಳಿಗೆ ತೋಟ ಇದು ಏನಿದು ತಟ್ಟೆ ಮತ್ತು ಲೋಟವನ್ನು ಕೊಡೋ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ
ಸರ್. ಮತ್ತೊಮ್ಮೆ ಶುಭಾಶಯದ ನುಡಿಗಳು ಸರ್. ಲಾ ಕೊನೆಯದಾಗಿ ಹೇಳ್ಬಿಡಿ ಸರ್, ಎಷ್ಟನೇ ವರ್ಷದ ಹುಟ್ಟುಹಬ್ಬ?
ಸರ್? ಅರವತ್ತೇಳನೇ ವರ್ಷದ ಹುಟ್ಟುಹಬ್ಬ ಆಗಿರುತ್ತೆ ಇದು. ಆ, ಹಂಗಾಗಿ ಅಂತ ಮಹಾನ್ ಭಾವನ ಒಂದು ಹುಟ್ಟುಹಬ್ಬವನ್ನ ಆಚರಿಸ್ಲಿಕ್ಕೆ ನಾವೆಲ್ಲರೂ ಉತ್ಸುಕದಿಂದ ನಿಂತು ಈ ಕಾರ್ಯಕ್ರಮ ನೆರವೇರಿಸಿದ್ದೀವಿ ಸರ್.
ಓಕೆ ಸರ್, ಧನ್ಯವಾದಗಳು.
ನಿಧಾನ ನಿಧಾನ ಕಣ್ರಿ. ಈ ಕಡೆ ಬನ್ನಿ, ಈ ಕಡೆಯಿಂದ ಬನ್ನಿ, ಈ ಕಡೆಯಿಂದ.
ಹಾಂ.
ಲೈನ್ ಲೈನ್ ಲೈನ್.